ಹಾಂ, ಬರ್ರಿ ಎಲ್ಲರೂ ಐಸ್ ಕ್ರೀಮ್ ತಿನ್ನೋನು.
ಹ್ಮ್.
ಈಗ ಬ್ಯಾಸ್ಗೆ ಐತಿ ನೋಡ್ರಿ. ಐಸ್ ಕ್ರೀಮ್ ಈ ಥರ ಐಸ್ ಕ್ರೀಮ್ ಐತಿ ನೋಡ್ರಿ. ಪಾಪಡಿ ಒಳಗೆ ಮೊದಲು ತಿಂತಿದ್ದೇವಲ್ರಿ, ಅದೇ ಥರ ನೋಡ್ರಿ. ಒಳಗೆ ಐತಿ ನೋಡ್ರಿ ಗಟ್ಟಿ ಅಂದ್.
ಒತ್ತೆಂಗ ಹಾಗಪ್ಪ ಒಂದಿಟ್ಟು ಇದು ಮಾಡಿ ಬಡ್ದ.
ಹಾಂ, ಯಾವ ಥರ ಐತಿ ನೋಡ್ರಿ. ನೋಡಿದ್ರಿ ಹೆಂಗೊಂದಪ್ಪ? ಹತ್ತು ರೂಪಾಯ? ಹಾಂ, ಹತ್ತು ರೂಪಾಯಿ ಒಂದು ನೋಡ್ರಿ. ಆತಾ? ಅದಾವ ನೋಡ್ರಿ ಐಸ್ ಕ್ರೀಮ್. ಮತ್ತೆ ಬಿಚ್ಚಿ ಮತ್ತೆ ಎರಡು ತೊಗೊಂಡೆ ನೋಡ್ರಿ. ಈಗ ಈ ಥರ ಮೊದಲು ಹಾಕ್ತಾರೆ ನೋಡ್ರಿ. ಹ್ಞೂ.
ಸೋರಾಕತೈತಿ. ಎಲ್ಲಿ?
ಸಮರ್ಥ ಐಸ್ ಕ್ರೀಮ್ ತಿನ್ನೋ ನೋಡ್ರಿ ಈಗ. ಬರ್ರಿ, ಬ್ಯಾಸ್ಗೆ ದಿನ ಐತಿ, ಎಲ್ಲರೂ ಐಸ್ ಕ್ರೀಮ್ ತಿನ್ರಿ. ಹ್ಞೂ, ಮುಂದಿನ ಸಲ ಏನು ಮಾಡೋಣ್ರಿ, ಐಸ್ ಕ್ರೀಮ್ ಎಲ್ಲಿ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಎಲ್ಲ ನೋಡ್ಕೊಂಡ್ ಬರೋಣ. ಏಕ್ದೋ ಪೆಲೆ. ಹ್ಞೂ, ನೋಡಿದ್ರಲ್ಲ? ಓಕೆ, ಧನ್ಯವಾದಗಳು ಎಲ್ಲರಿಗೂ.